ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆಯನ್ನು ಮಾಡ್ತಾ ಹೋಗೋಣ. ನೀವೇನಾದರೂ ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ಟಿ ಇ ಟಿ ಎಕ್ಸಾಮನ್ನು ನೀವು ಕ್ಲಿಯರ್ ಮಾಡ್ಕೊಂಡಿರೋದಿಲ್ಲ. ಜೊತೆಗೆ ಫೆಬ್ರವರಿ ಎಂಟರಂದು ಕೆಲವರು ಎಕ್ಸಾಮನ್ನು ಬರೆದಿದ್ದೀರಿ, ಇನ್ನು ಕೆಲವರು ಎಕ್ಸಾಮನ್ನು ಬರೆದಿಲ್ಲ, ಇನ್ನು ಕೆಲವರು ಅಪ್ಲಿಕೇಶನನ್ನು ಹಾಕಿರೋದಿಲ್ಲ. ಸೊ ಒಟ್ಟಾರೆಯಾಗಿ ಎಲ್ಲರಿಗೂ ಅಂದರೆ ಟಿ ಇ ಟಿ ಆಗಲಿ ಅಥವಾ ಸಿ ಟಿ ಇ ಟಿ ಆಗಲಿ ಇವೆರಡರಲ್ಲಿ ಯಾವುದನ್ನು ಒಂದನ್ನಾದರೂ ಕೂಡ ಕ್ಲಿಯರ್ ಮಾಡ್ಕೊಂಡಿಲ್ಲ ಅಂದರೆ ಅಂಥವ್ರಿಗೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿರ್ತಕ್ಕಂಥದ್ದು. ನಿಮಗಿದೆ ಕೊನೆಯ ಅವಕಾಶ ಅಂತೇಳಿ ಕೊಟ್ಟಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಒಂದು ಆಶಾಭಾವನೆ ಮೂಡಿರುತ್ತೆ. ಸ್ನೇಹಿತರೆ, ನಿಮಗೆ ಒಂದು ವಿಚಾರವನ್ನು ಸ್ಪಷ್ಟಪಡಿಸೋದಕ್ಕೆ ನಾನು ಬಯಸ್ತೀನಿ. ಏನು ಅಂತಂದರೆ ನೋಡಿ, ಒಂದಷ್ಟು ದಿನಗಳ ಹಿಂದೆ ಅಂದರೆ ಜನವರಿಯಲ್ಲಿ ಏನಾಗಿತ್ತು, ಜನವರಿ ತಿಂಗಳ ಮುಗಿಯೋದ್ರೊಳಗಡೆ ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆ ಬರ್ಬೋದು ಅಂತಕ್ಕಂಥ ನಿರೀಕ್ಷೆ ಎಲ್ಲರಲ್ಲೂ ಇತ್ತು. ಯಾಕೆಂದರೆ ಒಂದು ಪೇಪರ್ ಕಟ್ಟಿಂಗ್ ಸಾಕಷ್ಟು ಭರವಸೆಯನ್ನು ಹುಟ್ಟುಹಾಕಿತ್ತು. ಆ ಕಾರಣದಿಂದಾಗಿ ಆ ಒಂದು ಆಧಾರದ ಮೇಲೆ ಬಹುತೇಕ ಎಲ್ಲರೂ ಕೂಡ ಅಂದರೆ ಆ ಮೂಮೆಂಟ್ ನಾನು ವಿಡಿಯೋವನ್ನು ಮಾಡಿದಾಗ ಇಲ್ಲ ಶಿಕ್ಷಕರ ನೇಮಕಾತಿ ಜನವರಿಯಲ್ಲೇ ಆಗುತ್ತೆ ಅಂತೇಳಿ ಕೆಲವರು ಹೇಳಿದರು. ಸೊ ನಾನು ಅದಕ್ಕೆ ವ್ಯತಿರಿಕ್ತವಾಗಿ ಸ್ವಲ್ಪ ಲೇಟ್ ಆಗ್ಬೋದು ಅಂತಕ್ಕಂಥದ್ದನ್ನು ಮಾಹಿತಿಯನ್ನು ನೀಡಿದಾಗ ಆಗ ಪರ ವಿರೋಧ ಕಾಮೆಂಟ್ಗಳು ಕೂಡ ಬಂದಿದ್ದವು. ಸೊ ಅದೆಲ್ಲದರ ನಡುವೆ ಈಗ ಜನವರಿ ಕಳೆದು ಫೆಬ್ರವರಿ ಮಧ್ಯಕ್ಕೆ ನಾವು ಈಗ ಆಲ್ರೆಡಿ ಬಂದಿರತಕ್ಕಂಥದ್ದು. ಈಗಾಗಲೇ ಶಿಕ್ಷಕರ ನೇಮಕಾತಿ ಆಗುತ್ತಾ ಅಥವಾ ಮತ್ತೊಂದು ಟಿ ಟಿ ಏನಾದರೂ ಆಗ್ಬೋದಾ ಅಂತಕ್ಕಂಥ ಗೊಂದಲ ಬಹುತೇಕ ಜನರಿಗಿದ್ದೇ ಇರುತ್ತೆ. ಸ್ನೇಹಿತರೆ, ನಾನು ಟಿ ಇ ಟಿ ಆಗಲಿ ಅಥವಾ ಸಿ ಇ ಟಿ ಆಗಲಿ ಅಂತೇಳಿ ನಾನು ಹೇಳ್ತಿರುವಂಥದ್ದಲ್ಲ. ಇಲ್ಲಿ ಈ ಒಂದು ವಿಡಿಯೋದ ಮೂಲಕ ನಾನು ನೀಡುವಂಥ ಮಾಹಿತಿ ಏನಪ್ಪ ಅಂದರೆ, ಶಿಕ್ಷಕರ ನೇಮಕಾತಿ ಆಗಬೇಕು ಅಂದರೆ ಮೊದಲು ಅದಕ್ಕೆ ಆರ್ಥಿಕ ಇಲಾಖೆ ಅನುಮೋದನೆ ಸಿಗಬೇಕು. ನೋಡಿ, ಇಲ್ಲಿವರೆಗೆ ಸಿಕ್ಕಂಥ ಮಾಹಿತಿ ಆಧಾರದ ಮೇಲೆ ಹೇಳೋದಾದರೆ ಇದುವರೆಗೂ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿಲ್ಲ. ಅಂದರೆ ಎಷ್ಟು ಹುದ್ದೆ, ಪಿ ಎಸ್ ಟಿ ಎಷ್ಟು ಹುದ್ದೆಗಳಿಗೆ, ಜಿ ಪಿ ಟಿ ಎಷ್ಟು ಹುದ್ದೆಗಳಿಗೆ, ಎಚ್ ಎಸ್ ಟಿ ಆರ್ ಎಷ್ಟು ಹುದ್ದೆಗಳಿಗೆ, ಹೀಗೆ ಎಷ್ಟು ಹುದ್ದೆಗಳಿಗೆ ನೇಮಕಾತಿ ಮಾಡ್ಕೊಳ್ತಾರೆ ಅಥವಾ ಅದಕ್ಕೆ ನೇಮಕಾತಿ ಮಾಡಿಕೊಳ್ಳಲು ಆರ್ಥಿಕ ಇಲಾಖೆ ಎಷ್ಟು ಹುದ್ದೆಗಳಿಗೆ ಅನುಮತಿಯನ್ನು ನೀಡಿದೆ ಅನ್ನುವಂಥ ಮಾಹಿತಿ ಇದುವರೆಗೂ ಲಭ್ಯ ಆಗಿಲ್ಲ. ಸೊ ಆ ಕಾರಣದಿಂದಾಗಿ ನೋಡಿ, ಎಚ್ ಕೆಗೆ ಐದು ಸಾವಿರದ ಎರಡುನೂರ ಅರವತ್ತೇಳು ಹುದ್ದೆಗಳಿಗೆ ಓಕೆ, ಅದು ಎಚ್ ಕೆಗೆ ಆಯಿತು. ಬಟ್ ಈಗ ನಮ್ಮ ನಾನ್ ಎಚ್ ಕೆ ಭಾಗ ಏನಿದೆ, ಬೆಳಗಾವಿ ವಿಭಾಗ ಆಗಿರ್ಬೋದು, ಮೈಸೂರು ಬೆಂಗಳೂರು ವಿಭಾಗಗಳಾಗಿರ್ಬೋದು, ಈ ವಿಭಾಗದ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಹುದ್ದೆಗಳು ಅನ್ನುವಂಥ ಮಾಹಿತಿನೇ ಇನ್ನೂ ಹೊರಬಿದ್ದಿಲ್ಲ. ಆ ಕಾರಣದಿಂದಾಗಿ ಆರ್ಥಿಕ ಇಲಾಖೆ ಅನುಮೋದನೆ ಸಿಗಬೇಕು, ಆಮೇಲೆ ರೋಸ್ಟರ್ ಫೈನಲ್ ಆಗಬೇಕಲ್ವ. ಈಗ ಅದು ಮೀಸಲಾತಿ ವಿಚಾರ ಕೋರ್ಟ್ನಲ್ಲಿದೆ. ಆ ಕಾರಣದಿಂದಾಗಿ ಐವತ್ತಾರು ಪರ್ಸೆಂಟ್ ಪ್ರಕಾರ ಅಂದರೆ ನೇಮಕಾತಿಯನ್ನು ಮಾಡ್ಕೊಳ್ತಾರೋ ಅಥವಾ ಮೊದಲಿದ್ದಂತೆ ಫಿಫ್ಟಿ ಫಿಫ್ಟಿ ಪ್ರಕಾರ ನೇಮಕಾತಿ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗಬೇಕದ. ಆ ಆ ಕಾರಣದಿಂದಾಗಿ ಈ ಎರಡೂ ಕಾರಣ ಏನಪ್ಪ ಅಂದರೆ, ಒಂದು ಈ ಆರ್ಥಿಕ ಇಲಾಖೆ ಅನುಮೋದನೆ ಸಿಗುವಂಥದ್ದು, ಮತ್ತು ಕೋರ್ಟ್ ಕಡೆಯಿಂದ ಅಂದರೆ ಈಗ ಆಲ್ರೆಡಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಫೆಬ್ರವರಿ ಹನ್ನೆರಡರಂದು ಒಂದು ಕೋರ್ಟ್ನಲ್ಲಿ ಹಿಯರಿಂಗ್ ಇತ್ತು. ಬಟ್ ಅದು ಮಾರ್ಚ್ ಎರಡಕ್ಕೆ ಮುಂದೂಡಲಾಗಿದೆ. ಎ ಜಿ ಅವರು ಏನೋ ಅಬ್ಸೆಂಟ್ ಆಗಿದ್ದರು ಅನ್ನುವಂಥ ಒಂದು ಮಾಹಿತಿ ಇದೆ. ಸೊ ಸ್ಪಷ್ಟವಾಗಿ ಇಲ್ಲ, ಬಟ್ ನಿಮ್ಮ ಹಾಗೆ ತಿಳ್ಕೊಂಡಿರೋ ಪ್ರಕಾರ ಎ ಜಿ ಅವರು ಕೋರ್ಟ್ಗೆ ಹೋಗಿಲ್ಲ ಅನ್ನುವಂಥ ಮಾಹಿತಿ ಸಿಕ್ಕಿದೆ ಅಷ್ಟೇ. ಅದನ್ನು ಬಿಟ್ಟು ಅಧಿಕೃತ ನನಗೂ ಅಷ್ಟೊಂದು ಸ್ಪಷ್ಟವಾಗಿ ಗೊತ್ತಿಲ್ಲ. ಬಟ್ ಮತ್ತು ಅಧಿಕೃತವಾಗಿ ಗೊತ್ತಿಲ್ಲ ಅಂದರೆ ವಿಡಿಯೋ ಯಾಕೆ ಮಾಡ್ತೀವಿ ಮಾರಾಯ ಅನ್ನೋಂಥ ಜನನೂ ಇರುತ್ತೆ. ಸೊ ಅವ್ರಿಗೂ ಕೂಡ ಸ್ಪಷ್ಟವಾಗಿ ಪಡಿಸ್ತೀನಿ, ಆರ್ಥಿಕ ಇಲಾಖೆ ಅನುಮೋದನೆ ನೀಡಿಲ್ಲ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ, ಇದು ಸ್ಪಷ್ಟ, ನಾನು ಭರವಸೆಯನ್ನು ಕೊಡ್ತೀನಿ. ಹಾಗಾಗಿ ಎಷ್ಟು ಹುದ್ದೆಗಳು ಅಂದರೆ ಪಿ ಎಸ್ ಟಿನೋ ಜಿ ಪಿ ಟಿನೋ ಎಚ್ ಎಸ್ ಟಿ ಆರ್ನೋ ಅನ್ನುವಂಥ ವಿಚಾರನೂ ಕೂಡ ಇಲ್ಲ. ಸೊ ಆ ಕಾರಣದಿಂದಾಗಿ ಮತ್ತು ಈಗ ಆಲ್ರೆಡಿ ಇರ್ತಕ್ಕಂಥ ವಿಚಾರ ಏನು ಅಂದರೆ, ಈಗಾಗಲೇ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವಂಥ ಅಂದರೆ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸಿದಂಥವ್ರಿಗೆ ಈಗ ಟಿ ಇ ಟಿ ಪಾಸ್ ಆಗಬೇಕು ಅಂದರೆ ಇನ್ ಸರ್ವಿಸ್ ಟೀಚರ್ಸ್ ಏನಿದ್ದಾರೆ ಅವರು ಕೂಡ ಟಿ ಇ ಟಿಯನ್ನು ಪಾಸ್ ಆಗಬೇಕು ಅಂತೇಳಿ ಆದೇಶ ಆಗಿರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಬಹುತೇಕ ಈಗ ನೋಡಿ ಆರ್ಥಿಕ ಇಲಾಖೆನೂ ಕೂಡ ಅನುಮೋದನೆ ನೀಡಿಲ್ಲ ನೇಮಕಾತಿಗೆ, ಮತ್ತು ಈ ಕಡೆ ಟಿ ಇ ಟಿ ಇದ್ದಂಥ ಇನ್ ಸರ್ವಿಸ್ ಇದ್ದಂಥವ್ರಿಗೂ ಕೂಡ ಟಿ ಇ ಟಿ ಪಾಸ್ ಆಗೋದಕ್ಕೆ ವಿಚಾರ ಇರ್ತಕ್ಕಂಥದ್ದು. ಸೊ ಇದೆಲ್ಲದರ ನಡುವೆ ಒಂದು ವೇಳೆ ಆರ್ಥಿಕ ಇಲಾಖೆ ಅನುಮೋದನೆ ಕೊಡುವುದು ಸ್ವಲ್ಪ ಲೇಟ್ ಆದ್ರೂ ಕೂಡ ಮತ್ತು ಕೋರ್ಟ್ ಕಡೆಯಿಂದ ಈ ಒಂದು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಏನಾದರೂ ಮಧ್ಯಂತರ ಆದೇಶ ಬರದೇ ಹೋದರೆ ಬಹುತೇಕ ಮೇ ಜೂನ್ನಲ್ಲಿ ಮತ್ತೊಂದು ಟಿ ಇ ಟಿ notification ಆಗ್ತಕ್ಕಂಥ ಚಾನ್ಸಸ್ ಇರುವಂಥದ್ದು. ಸೊ ಆ ಕಾರಣದಿಂದಾಗಿ ಯಾರೆಲ್ಲ ಟಿ ಇ ಟಿಯನ್ನು ಫೇಲ್ ಆಗಿದ್ರಿ ಅಥವಾ C T C T E ಟಿಯನ್ನು fail ಆಗಿದ್ರಿ, ಒಂದು ವಿಚಾರವನ್ನು ನೆನ್ಪಿಟ್ಕೊಳ್ಳಿ, ಈ ಬಾರಿ ನೇಮಕಾತಿ ಶಿಕ್ಷಕರ ನೇಮಕಾತಿ ಆಗ್ತಕ್ಕಂಥದ್ದು ನೂರಕ್ಕೆ ನೂರು ಖಾತ್ರಿ. ಆದರೆ ಅದು ಒಂದು ತಿಂಗಳು ಎರಡು ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದೇ ವಿನಃ ನೇಮಕಾತಿ ಆಗದೇ ಇರೋಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ನೇಮಕಾತಿ ಆಗೇ ಆಗುತ್ತೆ. ನಿಮ್ಮ ಲಕ್ ಏನಪ್ಪ ಅಂದರೆ, ಒಂದು ಸಾರಿ ಟಿ ಇ ಟಿಯನ್ನು ಬರೆದಿದ್ರಿ, ಫೇಲ್ ಆದ್ರಿ, ಮತ್ತು ಸಿ ಟಿ ಇ ಟಿಯನ್ನು ಕೆಲವರು ಬರೆದಿದ್ರಿ, ಕೆಲವರು ಬರದೇ ಇಲ್ಲ. ಒಟ್ಟಾರೆಯಾಗಿ ನೀವು ಅರ್ಹತಾ ಪರೀಕ್ಷೆಗಳನ್ನು ಕ್ಲಿಯರ್ ಮಾಡ್ಕೊಂಡಿಲ್ಲ ಅಂದರೆ ಟಿ ಇ ಟಿ ಆಗಲಿ ಸಿ ಟಿ ಇ ಟಿ ಆಗಲಿ ಎರಡೂ ಅರ್ಹತಾ ಪರೀಕ್ಷೆಗಳಲ್ಲಿ ಕ್ಲಿಯರ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮಗೆ ಬಹುತೇಕ ನನಗನ್ಸಿದ ಮಟ್ಟಿಗೆ ಒಂದು ಚಾನ್ಸ್ ಸಿಕ್ಕೇ ಸಿಗುತ್ತೆ ಟಿ ಇ ಟಿಗೂ ಟಿ ಇ ಟಿಗೋಸ್ಕರ. ಆ ಕಾರಣದಿಂದಾಗಿ ಗೊಂದಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. G P T, T E T, H S T R ಮೂರೂ ಸಿಲೆಬಸ್ಸು ಸೇಮ್ ಇರೋದ್ರಿಂದ ನೀವು ಜಿ ಪಿ ಟಿ ಓದಿದ್ರೂ ಟಿ ಇ ಟಿ ಓದಿದಂತೆಯೇ, ಎಚ್ ಎಸ್ ಟಿ ಆರ್ ಓದಿದ್ರೂ ಕೂಡ ಟಿ ಇ ಟಿ ಓದಿದಂತೆಯೇ. ಅಂದರೆ ಅಲ್ಲೊಂದು ಸಿಲೆಬಸ್ಸು ಇಲ್ಲೊಂದು ಸಿಲೆಬಸ್ ಏನಿಲ್ಲ, ಎಲ್ಲ ಸಿಲೆಬಸ್ಸು ಒಂದೇ ರೀತಿಯಾಗಿರೋದ್ರಿಂದ ನಿಮ್ಮೆಲ್ಲರಿಗೂ ಕೂಡ ಅವಕಾಶ ಸಿಕ್ಕೇ ಸಿಗುತ್ತೆ. ಆ ಕಾರಣದಿಂದಾಗಿ ನೀವು ಜಿ ಪಿ ಟಿ ಪ್ರಿಪೇರ್ ಆಗ್ತೀರಾ ಅಥವಾ ಎಚ್ ಎಸ್ ಟಿ ಆರ್ಗೆ ಓದ್ತಾ ಇದ್ದೀರಾ, ಓದಿ. ಬಟ್ ಇಲ್ಲಿ ಏನಾಗ್ಬಿಡುತ್ತೆ, ಆಟೋಮೆಟಿಕ್ ನೀವು ಟಿ ಇ ಟಿಗೂ ಕೂಡ ಓದಿದಂತೆ ಆಗುತ್ತೆ. ಆ ಕಾರಣದಿಂದಾಗಿ ಟಿ ಇ ಟಿ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಜಿ ಪಿ ಟಿ ಆಗಿರ್ಬೋದು, ಎಲ್ಲವೂ ಕೂಡ ಸಿಲೆಬಸ್ ಒಂದೇ ರೀತಿಯಾಗಿರೋದ್ರಿಂದ ನಿಮಗೆ ಅವಕಾಶ ಇದ್ದೇ ಇದೆ.
ಇಲ್ಲಿ ಎಚ್ ಎಸ್ ಟಿ ಆರ್ ಸದ್ಯಕ್ಕಂತೂ ಟಿ ಟಿ ಇಲ್ಲ, ಮುಂದೆ ಸಿ ಎನ್ ರೂಲ್ಗಳು ತಿದ್ದುಪಡಿ ಆದರೆ ಟಿ ಇ ಟಿ ಬರ್ಬೋದೇನೋ, ಕಾದು ನೋಡೋಣ. ಬಟ್ ನೀವು ಓದ್ತಾ ಇರ್ತೀರಿ ಅಂದರೆ ಎಚ್ ಎಸ್ ಟಿ ಆರ್ಗೆ ಪ್ರಿಪೇರ್ ಆಗಿಬಿಡೋಣ, ಹೆಂಗೋ ನಾವು ಟಿ ಇ ಟಿನ ಸಿ ಟಿ ಇ ಟಿನ ಪಾಸ್ ಆಗಿಲ್ಲ, ಆ, ಇಲ್ಲಿ ಎಚ್ ಎಸ್ ಟಿ ಆರ್ ಆದರೂ ಓದೋಣ ಅಂತೇಳಿ ಓದ್ತಾ ಇರ್ತೀರಿ. ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಆರಾಮ್ ಓದಿ. ಅಂದರೆ ಎಚ್ ಎಸ್ ಟಿ ಆರ್ನೇ ಓದ್ತಾ ಇದ್ದರೆ ಓದಿ, ಅದು ಜಿ ಪಿ ಟಿಗೂ ಓದ್ದಂಗೆ ಆಗುತ್ತೆ, ಟಿ ಇ ಟಿಗೂ ಓದ್ದಂಗೆ ಆಗುತ್ತೆ. ಒಂದು ವೇಳೆ ಮೇ ಜೂನಲ್ಲಿ ಏನಾದರೂ ಟಿ ಇ ಟಿ notification ಆಯಿತು ಅಂತಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇದ್ದೇ ಇದೆ. ಹಂಡ್ರೆಡ್ ಪರ್ಸೆಂಟ್ ಅಂದರೆ ಕ್ಲಿಯರ್ ಮಾಡ್ಕೋಬೇಕು, ಮತ್ತು ಕ್ಲಿಯರ್ ಮಾಡ್ಕೊಳ್ಳಾರ್ದ ಜಿ ಪಿ ಟಿ ಚಾನ್ಸ್ ಹೆಂಗೆ ಸಿಗುತ್ತೆ, ಪಿ ಎಸ್ ಟಿ ಚಾನ್ಸ್ ಹೆಂಗೆ ಸಿಗುತ್ತೆ ಅಲ್ವಾ? ಟಿ ಇ ಟಿ ಮಾತ್ರ ನಿಮಗೆ ಶಿಕ್ಷಕರ ನೇಮಕಾತಿಗಿಂತ ಮುಂಚೆ ಒಂದು T E T hundred percent ಸಿಗ್ಬೋದು. ಮತ್ತು ಜುಲೈ ಜೂನ್ ಜುಲೈನಲ್ಲಿ ಮತ್ತೊಂದು ಸಿ ಟಿ ಇ ಟಿ ಕೂಡ ಅವಕಾಶ ಸಿಗ್ಬೋದು. ಯಾರೆಲ್ಲ ಸ್ವಲ್ಪ ಇಂಗ್ಲೀಷ್ನಲ್ಲಿ ಪರವಾಗಿಲ್ಲ, ಆ, ನಾನು ಓದಿ ಅರ್ಥ ಮಾಡಿಕೊಂಡು ಎಕ್ಸಾಮನ್ನು ಬರಿತೀನಿ, ಅಥವಾ ಇಂಗ್ಲೀಷ್ ಅಂತ ಅಷ್ಟೇ ಅಲ್ಲ, ಹಿಂದಿಯಲ್ಲೂ ಕೂಡ, ಹಿಂದಿ ಇಂಗ್ಲೀಷಲ್ಲಿ ಏನಾದರೂ ಸ್ವಲ್ಪ ಕ್ವಶನ್ಗಳನ್ನು ಅರ್ಥ ಮಾಡಿಕೊಂಡು ನೀವು ಆನ್ಸರ್ ಮಾಡುವಷ್ಟು ಮಟ್ಟಿಗೆ ಇದ್ದೀರಿ ಅಂತಂದರೆ ಸಿ ಟಿ ಇ ಟಿ ಕೂಡ ಚ ಅಪ್ಲಿಕೇಶನನ್ನು ಹಾಕಿ. ಅಂದರೆ ಒಂದು ನಿಮಗೆ ಸ್ಪಷ್ಟಪಡಿಸ್ತೀನಿ ಏನಂದರೆ, ಒಂದು ಟಿ ಇ ಟಿ ಮತ್ತು ಒಂದು ಸಿ ಟಿ ಇ ಟಿ ಎರಡೂ ಕೂಡ ನಿಮಗೆ ಚಾನ್ಸ್ ಇದೆ. ಎರಡನ್ನೂ ಕೂಡ ಎಕ್ಸಾಮ್ ಬರೀರಿ. ಎರಡರಲ್ಲಿ ಒಂದಾದರೂ ನೀವು ಕ್ಲಿಯರ್ ಮಾಡ್ಕೊಂಡ್ರೆ ಅಂದರೆ ನಿಮ್ಮ ಕನಸಿನ ಶಿಕ್ಷಕರ ಹುದ್ದೆಗೆ ಎಕ್ಸಾಮನ್ನು ಬರೆಯೋದಕ್ಕೆ, ಅಂದರೆ ಪಿ ಎಸ್ ಟಿ ಆಗಿರ್ಬೋದು, ಜಿ ಪಿ ಟಿ ಆಗಿರ್ಬೋದು, ಎಕ್ಸಾಮನ್ನು ಬರೆಯೋದಕ್ಕೆ ಅವಕಾಶ ಇದ್ದೇ ಇದೆ. So T E T fail ಆಯಿತು ಅಂತೇಳಿ ಬೇರೆ ಬೇರೆ ಕೆಲಸವನ್ನು ಮಾಡಿಕೊಂಡು ಅಥವಾ ಎಲ್ಲೋ ಆ, ಮತ್ತೆ ಏನೋ ಕೆಲಸವನ್ನು ಮಾಡ್ಕೊಂಡಿರ್ತೀರಿ. ಸೊ ಅದೆಲ್ಲವೂ ಬೇಡ. ಆ, ನೀವು ಈ ಒಂದು ಸಿಲೆಬಸ್ಸಿಂದ ಹೊರಗುಳ್ಕೊಳ್ಬೇಡ್ರಿ. ಅಂದರೆ ನೀವು ಸಿಲೆಬಸ್ ಜೊತೆ ಟಚಲ್ಲೇ ಇರಿ. ಆದಷ್ಟು ದಿನ ದಿನಂಪ್ರತಿ ಮತ್ತೊಮ್ಮೆ ಸ್ಟಾರ್ಟ್ ಮಾಡಿರಿ. ಅಂದರೆ ಮೊದಲ ಅಧ್ಯಾಯದಿಂದಲೇ ಈ ಒಂದು ಟಿ ಇ ಟಿ ಸಿಲೆಬಸ್ ಏನೇನಿದೆ ಅಂದರೆ ಕನ್ನಡ, ಇಂಗ್ಲೀಷು, ಸೈಕಾಲಜಿ, ಆಮೇಲೆ ನಿಮ್ಮ ಆಪ್ಷನಲ್ ಸಬ್ಜೆಕ್ಟ್ಗಳು ಏನಿವೆ ಅವುಗಳನ್ನು ಸ್ವಲ್ಪ ಓದ್ಕೊಂಡು ಹೋದ್ರಿ ಅಂತಂದರೆ, ಅಂದರೆ ಈಗಲಿದ್ದನ ಓದ್ಕೊಂತ ಹೋದ್ರಿ ಅಂದರೆ ಮೇ ಅಥವಾ ಜೂನಲ್ಲಿ notification ಏನಾದರೂ ಆಯಿತು ಅಂದರೆ ಆ ಮೂಮೆಂಟ್ ನಿಮಗೆ ಎಕ್ಸಾಮನ್ನು ಬರೆಯೋದಕ್ಕೆ ಅವಕಾಶ ಸಿಗುತ್ತೆ. ಮತ್ತು ಮುಂದೊಂದು ದಿನ ಹೆಂಗೋ ಈಗ ಆಲ್ರೆಡಿ ಟಿ ಇ ಟಿ ಆಯಿತು, ಸಿ ಟಿ ಟಿ ಆಯಿತು, ನಮಗೆ ಅವಕಾಶ ಇರಲಿಕ್ಕಿಲ್ಲ, ಶಿಕ್ಷಕರ ನೇಮಕಾತಿಯಿಂದ ನಾವು ವಂಚಿತರಾದ್ವಿ ಅಂತೇಳಿ ಯಾರೂ ಗೊಂದಲವನ್ನು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಬಹುತೇಕ ನಿಮ್ಗೆ ಚಾನ್ಸ್ ಇದ್ದೇ ಇದೆ ಅನ್ನುವಂಥ ಮಾತನ್ನು ನಾನು ಪುನಃ ಪುನಃ ಈ ಒಂದು ವಿಡಿಯೋದಲ್ಲಿ ಉಚ್ಚರಿಸ ಉಚ್ಚರಿಸಿದ್ದೀನಿ. ಅಂದರೆ ನಿಮಗೆ ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಜೊತೆಗೆ ಇರ್ತಕ್ಕಂಥ ಮಾಹಿತಿ ಏನು ವಾಸ್ತವ ಇದೆ ಅದನ್ನು ಹಂಚ್ಕೊಳ್ಬೇಕಂತ ಈ ಒಂದು ವಿಡಿಯೋನ ಮಾಡಿದ್ದೆ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.